Dubai ಹೊರಟಿದ್ದೀನಿ. ಸೆಕ್ಯೂರಿಟಿ ಎಲ್ಲ ಚೆಕ್ ಆಯಿತು. Bengaluru International Airport number terminal 2. ಇದು ನೋಡಿ, ನೀರು ಹರಿಯುತ್ತೆ. ಹೋಸಲಿನೂ ಮಾಡಿದ್ದೆ, ಅದಾಗೆಲ್ಲ ಮಾಡ್ತೀನಿ, ಕ್ಯಾಮ್ರಾ ತೆಗಿಯಲ್ಲ ಅಷ್ಟೇ. ಏನ್ರಿ ಭಾರಿ ಬೆಲ್ಟಿಂದ ಏನದು ಉಡ್ದಾರಯಿಂದನೂ ತೆಗಿಸ್ತಾರೆ. ತೆಗ್ದು ತೋರಿಸಿ ಕುಯ್ ಕುಯ್ ಅನ್ನುತ್ತೆ. ಏನೋ ಒಂದು ಮುತ್ತಿನ ಹಾರ ಹಾಕಿದ್ರು ಇಲ್ಲ, ಏನಿಲ್ಲ. ಸಖತ್ತಾಗಿ ಆಯ್ತೆಲ್ಲ, ಸೆಕ್ಯೂರಿಟಿ ಚೆಕ್ ಆಯಿತು, ಹೊರಟಿದ್ದೀನಿ. Okay, welcome bye to Bangalore. ದುಬೈಗೆ ಹೊರಟಿದ್ದೀನಿ. ಏನಿದೆ ರೀ ಏರ್ಪೋರ್ಟ್, ಸಖತ್ತಾಗಿದೆ ನೋಡಿ. ಏನಪ್ಪ ಎಣ್ಣೆ ಏನು ಬೇಕು? ನಾನಂತೂ ಕುಡಿಯಲ್ಲ. ಇಲ್ಲಿ ನೋಡಿ, ಸಖತ್ತಾಗಿದೆ. ಎಲ್ಲ ನೋಡಕ್ ಸಾಕಾಗಿದೆ. ಕುಡಿಯೋರು ಇರಬೇಕು, ಕೆಪಾಸಿಟಿ ಇರ್ಬೇಕು, ನಮಗಿಲ್ಲ. ರಾಯಲ್ ಸೆಲ್ ನಾನಾ ಥರ ಬ್ರ್ಯಾಂಡ್ ಇದೆ, ನಾವು ಏನು ಹೇಳೋಕ್ಕಾಗಲ್ಲ. ಯಾವ್ದು ಬ್ರ್ಯಾಂಡ್ ಬಾಯಿನಲ್ಲಿ ಬರೋಲ್ಲ, ನಮಗೂ ಗೊತ್ತಿಲ್ವಲ್ಲ. ಈ ಸೈಡು ಏನೋ ಇದನ್ನು ಏನೋ ಇದೆ ಎಲ್ಲ. ಆನೆ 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 ಬಂತು, ಆನೆ ಬಂತು, ಆನೆ ಬಂತು, ನಮ್ಮೂರಾನೆ ನಮ್ಮೂರಾನೆ, ಸ್ವಾಮಿ ಶರಣಮಯ್ಯಪ್ಪ. ಕಣ್ಣು ನೋಡ್ರಿ, ಕಣ್ಣಲ್ಲಿ ನೀರು ಬರ್ತಾ ಇದೆ ಆನೆಗೆ. ಏರ್ಪೋರ್ಟ್ನಲ್ಲಿ ಕೂಡ ಹಾಕ್ಬಿಟ್ಟವ್ರೆ, ಮೇವಿಲ್ವೇನೋ, ಕಣ್ಣಲ್ಲಿ ನೀರು ಬರ್ತಾ ಇದೆ ನೋಡಿ. ವಾವ್, ಸ್ವಾಮಿ ಶರಣ. ಇಲ್ಲಿಂದ ಆಚೆ ಹೋದು ಇದೆಲ್ಲ shopping, duty free shop, duty free shops ಇದೆಲ್ಲ. ಇಲ್ಲ ಆಚೆ ಹೊರಟ್ವಿ ಅಪ್ಪ ಫ್ಲೈಟ್ ಹತ್ರಕ್ಕೆ. ಹೆಂಗಿದೆ ನೋಡ್ರಿ. ಯಾರಾದರೂ ಅಂಗವಿಕಲರು ಏನೋ ಗಾಡಿಗಳಿದೆ ನೋಡಿ ಇಲ್ಲಿ ಹೋಗೋರಿಗೆ. ನಡೆಯೋಕ್ಕಾಗಲ್ಲಪ್ಪ ತುಂಬ ದೂರ ಅಂದ ತಕ್ಷಣ ಓಹೋ, ಇದು ನೋಡ್ರಿ. ಹಾಂ, ಏನು ಹೇಳುವುದಂತೂ ಈ ಪರಿ. ಇಥೋಸ್ ಡ್ಯೂಟಿ ಫ್ರೀ ಶಾಪ್ ಇದನ್ನು. ವಾಚಸ್ ಅಪ್ಪ, ಸಖತ್ತಾಗಿದೆ. ಏನ್ರಿ, ಬೆಲೆ ಕಟ್ಟಲಾಗದಂಥ ವಾಚಸ್ಸು. ಇಲ್ಲಿ ಬಟ್ಟೆ ಅಂಗಡಿ. ಇದು ಹ್ಯಾಂಡಿಕ್ರಾಫ್ಟ್. ಸೆಂಟ್ಗಳು, ಇದು ಪರ್ಸ್ಗಳು, ಸೆಂಟ್ಗಳು, ಪರ್ಸ್ಗಳು. ಪಿಜ್ಜಾ. ಇದು ಹೆಣ್ಮಕ್ಳದು. ಇದು ನೋಡಿಯಪ್ಪ, ಗೇಟ್ಗೆ ಬರ್ತಾ ಇದ್ದೀವಿ. ಕಾಡೇ ಮಾಡಿಬಿಟ್ಟಿದ್ದಾರೆ ನೋಡ್ರಿ. ಒಂದು ಪ್ರಾಣಿ ಒಂದಿಲ್ಲ ಅಷ್ಟೇ, ನಾವೇ ಪ್ರಾಣಿಗಳು. ಇದಕ್ಕಿಂತ ಬೇಕಾ ದೊಡ್ಡ ಪ್ರಾಣಿ? ಹಾಂ, ಏ ಹುಣಸೆ ಮರ ಇದು. ಇಲ್ಲಿ ನೋಡೋಣ ಡೌನಲ್ಲಿ ಏನಿದೆ ಅನ್ನೋದು. ಇದು ಅದೇ. ಹೇ, ಪ್ಲಾಸ್ಟಿಕ್ ಅಲ್ಲಪ್ಪ, ನಿಜವಾದ ಗಿಡಗಳು ನೋಡಿ, ನಿಜವಾದ ಗಿಡಗಳು. ಇಲ್ಲಿ ನಮ್ದು ಎಲ್ಲಿ ಹೋಗುತ್ತೆ ಫ್ಲೈಟು, ಯಾವ ಗೇಟ್ ಒಳಗೆ ಅನ್ನೋದು ಗೊತ್ತಾಗುತ್ತೆ. ಇದು C6 ಅಲ್ಲಪ್ಪ, ಅದಲ್ಲಪ್ಪು, D1, D2, D2 ನಂದು. ಓಕೆ, D1, C1. Coffee ಕುಡಿಯೋಣ ಅಂತ ಬಂದಿದ್ದೀನಿ. ಒಳ್ಳೆ ಇದಿದೆ, ಅದು ಎಷ್ಟು ಚಾರ್ಜ್ ಮಾಡ್ತಾರೋ ಗೊತ್ತಿಲ್ಲ. ಕುಡಿಬೇಕು ಕಾಫಿ. ಹೌದು, ಕುಡಿಯುತ್ತದೆ, ನೀರಿದೆ. 500. ಸೊ ಸ್ವಾಮಿ ಶರಣಮಯ್ಯಪ್ಪ. ಏನು ಮಲ್ಕೊಳ್ಳುತ್ತದು ಹಂಗೆ ಎಲ್ಲ ಸುಮ್ಮನೆ ಇಟ್ಟವ್ರೆ, ಮಲ್ಕೊಳಂಗಿಲ್ಲ ಏನಿಲ್ಲ.
ಕಾಫಿ ಆರ್ಡರ್ ಮಾಡಿದ್ದೀನಿ. ಒಳ್ಳೆ ಕಾಫಿ ಕೊಟ್ಟವ್ರೆ. ಹಾಟ್ ಹಾಟ್ ಶೇಪ್ ಕೊಟ್ಟಿದ್ದಾರೆ. ನೀರು ತೊಗೊಂಡಿದ್ದೀನಿ. ಏನು ರೇಟ್ ಮಾಡ್ತಾರೋ ಗೊತ್ತಿಲ್ಲ. ಹಾಂ, ಸಾಕು. ಹಾರ್ಟನ್ನ ಕೆದಕ್ಬಿಟ್ಟೆ, ಹಾರ್ಟನ್ನ ಕೆದಕ್ಬಿಟ್ಟೆ. ಏನು ನೊರೆನೇ ಇದೆ ಒಳಗಡೆ, ಏನಿದೆ ನೀರು? ಅಯ್ಯೋ ರಾಮ ಶಿವ. ನೋಡಿ, ಫ್ಲೈಟ್ಗಳು ಬಂದಿವೆ. ಯಾವುದೋ ಏರ್ ಇಂಡಿಯಾ ಚಿಂಗ್ಸ್. ಹಾಂ, ಇದು ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 2. ಎಲ್ಲ BTS ಬಸ್ಗಳು ನಿಂತಿದ್ದಾರೆ ನೋಡಿ. BTS ಬಸ್ಗಳು ಇದ್ದಂಗವೆ ಎಲ್ಲ ನೋಡಿ. ಎಲ್ಲ ಹತ್ತು ಕಡೆ ನಿಂತವೆ, ಹತ್ತು ಕಡೆ ನಿಂತವೆ, ಎಲ್ಲ ಅದು ರೆಸ್ಟ್ ತಗೋತಿದ್ದಾವೆ. ಇದು ರೆಡಿ ಇದೆ ಹೊರಡೋಕ್ಕೆ. ಇದು ನಮ್ಮ ಗೇಟ್ ನಂಬರ್ 2ನಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ದುಬೈಗೆ ಹೋಗೋಕ್ಕೆ. ಫ್ಯಾಷನ್ ಶೋ ನೋಡಿ, ಬಸ್ಸು ಹೆಂಗೆ ಗೊತ್ತಿದೆ. ದುಬೈ ಫ್ಯಾಷನ್ ಶೋ ಹೊರಟಿದ್ದೀನಿ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಇಂಟರ್ನ್ಯಾಷನಲ್. ಸೂರ್ಯ ಹುಟ್ಟುತ್ತಿದ್ದಾನೆ, ಹಾಗೆ ನನ್ನ ಜೀವನನು ಸೂರ್ಯ ಹುಟ್ಟುತ್ತಿದ್ದಾನೆ. ಇದು ಗೇಟ್ ನಂಬರ್ 2, ವೆಯ್ಟ್ ಮಾಡ್ತಾ ಇದ್ದೀನಿ. ಚೆಕ್ ಇನ್ ಎಲ್ಲ ಆಯಿತು, ಹೊರಟಿದ್ದೀನಿ ದುಬೈಗೆ. ಬಸ್ ಹೊರಡುತ್ತೆ. ಇಲ್ಲಿ ಯಾವ್ದೋ ಬಂದು ಬಸ್ಸು ಅಲ್ಲಿ ಹೋಗ್ಬಿಡ್ತಾರೆ.
ಹಕ್ಕಿ ಹಾರಾಡುವ ಪಕ್ಷಿ ಥರ ಇದೆ. ಜನಗಳು ಹೊತ್ಕೊಂಡು ಓಡಾಡುತ್ತೆ. ದೇಶ ವಿದೇಶಗಳಿಗೆ ತೊಗೊಂಡೋಗಿ ಬಿಡ್ತಾನೆ. ಇಲ್ಲಿ ಎಲ್ಲೆಲ್ಲ ಯಾರ್ಯಾರ ಅನುಕೂಲ, ದುಡ್ಡಿನ ಅನುಕೂಲ. ರೈಲ್ನಲ್ಲಿ ಹೋಗೋರು ಇರ್ತಾರೆ, ಫ್ಲೈಟ್ನಲ್ಲಿ ಹೋಗೋರು ಇರ್ತಾರೆ, ಬಸ್ನಲ್ಲಿ ಹೋಗೋರು ಇರ್ತಾರೆ. ಆದರೆ ಇದು ಇಂಟರ್ನ್ಯಾಷನಲ್ಲು, ಎಲ್ಲ ಫ್ಲೈಟ್ನಲ್ಲೇ ಹೋಗಬೇಕು. ಇಲ್ಲಾಂದರೆ ಟ್ರೈನ್ ಅಂತೂ ಇಲ್ಲ, ಎಲ್ಲ ಫ್ಲೈಟಲ್ಲಿ ಹೋಗಬೇಕು. ಟ್ರೈನು ಆ್ಯಂಡ್ ಬಸ್ಸಸ್ ಎಲ್ಲ ನಮ್ಮ ಇಂಡಿಯಾದಲ್ಲೇ ಓಡಾಡ್ಬೋದು. ಆದರೆ ಹೋಗ್ಬೋದು ಕಾರು, ನಮ್ಮ ಸ್ವಂತ ಕಾರ್ನಲ್ಲಿ. ನೋಡಿ, ಎಲ್ಲ ಬರ್ತಾವನೆ, ಲ್ಯಾಂಡಿಂಗ್ ಆಗಿ ಬರ್ತಾನೆ, ಲ್ಯಾಂಡಿಂಗ್ ಆಗಿ ಬರ್ತಾನೆ. ಸೂರ್ಯ ಹುಟ್ತಿದೆ ನೋಡಿ. ವಾವ್! ಈ ಸ್ವಲ್ಪ ಹೊತ್ತಿಗೆ ಸೂರ್ಯನ ತೋತೀನಿ ಏರ್ಪೋರ್ಟ್ನಲ್ಲಿ. ಓಕೆ ಓಕೆ, ನೋಡಿ, ಲ್ಯಾಂಡ್ ಆಗ್ತಾವನೆ. Land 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 ಆಗ್ಬಿಟ್ಟ, ಲ್ಯಾಂಡ್ ಆಗ್ಬಿಟ್ಟ. ಸೂರ್ಯೋದಯ ಆಗ್ತಿದೆ. ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಟರ್ಮಿನಲ್ 2ನಲ್ಲಿ ಇದು ಸೀನು, ಸೂರ್ಯೋದಯ ಆಗೋದು. ಎಲ್ಲ ಫ್ಲೈಟ್ಗಳೆಲ್ಲ ನಿಂತಿವೆ ಅಲ್ಲಿ. ಇದೆರಡು ಫ್ಲೈಟ್ ರೆಡಿ ಇದೆ. ಸೂರ್ಯ ತನ್ನ ಕೆಲಸ ತಾನು ಮಾಡ್ತಿದ್ದಾನೆ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ ಅಂತ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅದೇ ಥರ ನಾವು ಸೂರ್ಯನ ಥರ ಕೆಲಸ ಮಾಡಬೇಕು. ಯಾರೇನೇ ಅಂದ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ತಿರ್ಬೇಕು. ಟೈಮ್ ವೇಸ್ಟ್ ಮಾಡಬೇಡಿ ದಯವಿಟ್ಟು, ಯಾರೇ ಆಗಲಿ. ಸಮಯನೇ ದುಡ್ಡು, ದುಡ್ಡು ಸಮಯ ಅಲ್ಲ. ನೋಡಿ, ಸೂರ್ಯ ಎಂಥ ಕೆಲಸ ಮಾಡ್ತಾನೆ. ಹಾಗೆ ನಾವು ಸೂರ್ಯನ ಫಾಲೋ ಮಾಡಬೇಕು. ಓಕೆ, ಬಂದ್ಬಿಟ್ಟ ನೋಡಿ. ವಾ, ಹೊರಟಿದ್ದೀನಿ. ಚೆಕ್ ಮಾಡಿ, ನಾನೇ ನಂಬರ್ 2 ಪ್ಯಾಸೆಂಜರ್. ಗೇಟ್ ನಂಬರ್ 2ನಲ್ಲಿ ಹೋಗ್ಬೇಕು ಈಗ ನಾವು. ಫ್ಲೈಟ್ ಒಳಗೆ ಹೋಗ್ತಾ ಇದ್ದೀವಿ. ಸೊ ಇದು ticket, boarding and passport. ನೋಡಿ, ಇದು ಅದೇ ಫ್ಲೈಟು. ಈ ಬೋನಲ್ಲಿ ಹೋಗ್ತಾ ಇದ್ದೀನಿ ನೋಡಿ.